Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇಸ್ ಏಯ್ಟೀನ್ ನೋಡಿ. ಇವತ್ತು ಹ್ಞೂ ಸ್ಟಾರ್ಟ್ ವಾರ್ಮ್ ಅಪ್. ಇವತ್ತು ಡೇ ಏಯ್ಟೀನು, ನೈಂಟಿ ಡೇಸಲ್ಲಿ ಏಯ್ಟೀನ್ ಡೇಸ್ ಆಯಿತು. ಇವತ್ತು ಆಬ್ಲಿಕ್ ಮಾಡ್ತೀನಿ. ಇವತ್ತು ಸ್ವಲ್ಪ ನಿಧಾನ ಡೇಸ್ ಆಗ್ತಿದ್ದಂಗೆ ಸ್ವಲ್ಪ ಫ್ಯಾಟ್ ಇನ್ನೂ ಸ್ವಲ್ಪ ನೆಕ್ಸ್ಟ್ ಮಾಡಬೇಕು. ಇನ್ನೊಂಚೂರು ದಪ್ಪನೇ ಇದ್ದೀನಿ, ಇನ್ನೂ ಫ್ಯಾಟ್ ಇದೆ. ಸ್ವಲ್ಪ ಆಬ್ಲಿಕ್ ಎಕ್ಸಸೈಸ್ ಮಾಡ್ತೀನಿ ಇವತ್ತು. ಫೈವ್ ಎಕ್ಸಸೈಸ್ ಹೇಳ್ಕೊಡ್ತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಆಬ್ಲಿಕ್ ತುಂಬ ಹೆಂಗೆ ವರ್ಕ್ ಆಗುತ್ತೆ ಅಂತ, ಸೈಡ್ ಫ್ಯಾಟ್ ನಮ್ಗೆ ಯಾವ ಥರ ಮಾಡೋ ವರ್ಕ್ ಆಗುತ್ತೆ ಅಂತ, ಬರ್ನ್ ಮಾಡಬೇಕು, ಯಾವ ಥರ ಫ್ಯಾಟ್ನ ಕಮ್ಮಿ ಮಾಡಬೇಕು ಅಂತ. ಅದ್ರ ಜೊತೆಗೆ ಡಯಟ್ ಇರಬೇಕು, ಮಾಡಿದ್ರೆ ಅಂತ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಯಾವುದೇ ಆದರೂ ಅಷ್ಟೇ ಎಕ್ಸಸೈಸ್ ಮಾಡೋದಲ್ಲ, ಅದ್ರ ಜೊತೆಗೆ ಡಯಟ್ ಇಟ್ಕೋಬೇಕು ನೋಡಿ ಕರೆಕ್ಟಾಗಿ ಅಲ್ವಾ. ಸ್ವಲ್ಪ junk food, oil food, added sugar, maida ಈ ಥರ ಕರೆದಿರೋದು ಸ್ವಲ್ಪ ಬಿಟ್ಬಿಟ್ಟು ತಿಂದ್ರೂ ಕರಗಿಸೋ ಇರಬೇಕು. ನೀವು ತಿನ್ನೋಕೆ ರೆಡಿ ಇದ್ದರೆ ಕರ್ಸೋಕೆ ರೆಡಿ ಇರಬೇಕು ನೋಡಿ. ತುಂಬ ಜನ ತಿಂತಾರೆ ಬಟ್ ಕರಗಿಸಲ್ಲ. ಇವತ್ತು ನಾನು ತಿಂದರೆ ಆ ವಾರದಲ್ಲಾದರೂ ಕಂಪ್ಲೀಟಾಗಿ ಕ್ಲಿಯರ್ ಮಾಡಿಬಿಡ್ಬೇಕು ತಿಂದಿರೋದು ಅಲ್ವಾ. ನಾವೇನು ಖರ್ಚು ಮಾಡ್ತೀವಿ, ನಾನು ಹೇಳ್ತಿರ್ತೀನಿ, ಯಾವಾಗಲೂ ಹೇಳ್ತೀನಿ, ಬರ್ನಿಂಗ್ ಮತ್ತು earning ತುಂಬ ಕಷ್ಟ. ಬರ್ನ್ ಮಾಡೋದು ಕಷ್ಟ, ಅರ್ನ್ ಮಾಡೋದು ಕಷ್ಟ. ನಾವು ಖರ್ಚು ಮಾಡೋಕೆ ರೆಡಿ ಇದ್ದರೆ ದುಡಿಯೋಕೆ ರೆಡಿ ಇರಬೇಕು ಅಲ್ವಾ. ಹಾಗೆ ತಿನ್ನೋಕೆ ರೆಡಿ ಇದ್ದರೆ ಕರಗ್ಸೋಕೆ ರೆಡಿ ಇರಬೇಕು. ಸಿಂಪಲ್ ನೋಡಿ. ನಂದು ಇವತ್ತು ಸೈಡ್ ಮಾಡೋಣ. ಇವತ್ತು ಎಸ್ ಫ್ರೀ ಮಾಡ್ತಾಯಿದ್ದೀನಿ ನೈಂಟಿ ಡೇಸ್ ಚಾಲೆಂಜಲ್ಲಿ. ಇವತ್ತು ಏಯ್ಟೀನ್ ಡೇಸ್ ನೋಡಿ. ಎಕ್ಸಸೈಸ್ ಮಾಡಿ, ಆರೋಗ್ಯವಾಗಿರಿ, ಖುಷಿ ಖುಷಿಯಾಗಿ ಚೆನ್ನಾಗಿರಿ. ದಯವಿಟ್ಟು ಎಕ್ಸಸೈಸ್ ಮಾತ್ರ ಬಿಡೋಕೆ ಹೋಗಬೇಡಿ. ಎಕ್ಸಸೈಸ್ ಮಾಡಿ, ಅದ್ರ ಜೊತೆಗೆ ಡಯಟು ಮಾಡಿ. ಆಮೇಲೆ ಎಕ್ಸಸೈಸ್ ಮಾಡೋಕ್ಕೆ ಮುಂಚೆ ಸ್ಟಾರ್ಟ್ ವಿತ್ ಫ್ರೀ ಫಸ್ಟ್ ಮಾಡ್ಕೋಬೇಕು ನೋಡಿ. ಎಲ್ಲ ಫ್ರೀ ಮಾಡಿಕೊಂಡು ಆಮೇಲೆ ನೆಕ್ಸ್ಟ್ ಹೋಗ್ಬೇಕು ನೋಡಿ. ತುಂಬ ಜನ ಫ್ರೀ ಎಕ್ಸಸೈಸೇ ಮಾಡಲ್ಲ, ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಫ್ರೀ ಎಕ್ಸಸೈಸ್ ಮಾಡಬೇಕು. ಆಮೇಲೆ ಹೋಗ್ಬೇಕಾದ್ರೆ ಸ್ಟ್ರಾ ಸ್ಟ್ರೆಚಿಂಗ್ ಕೂಡ ಮಾಡಬೇಕು, ಓಕೆನಾ. ದಯವಿಟ್ಟು ನೀವು ಆಮೇಲೆ ಕಾರ್ಡಿಯೋ ಎಕ್ಸಸೈಸ್ ಮಾಡಿ, ಸ್ಟ್ಯಾಮಿನಾ ಮಾಡಿ, ಬ್ಯಾಲೆನ್ಸಿಂಗ್ ಮಾಡಿ, ಎಲ್ಲ ಇರಬೇಕು. ಸ್ಟ್ಯಾಮಿನಾ, ಸ್ಟ್ರೆಂತು, ಫ್ಲೆಕ್ಸಿಬಿಲಿಟಿ, ಹೋಗ್ತಾ ಹೋಗ್ತಾ ಬ್ಯಾಲೆನ್ಸ್ ಕೂಡ ನಾನು ಮಾಡ್ತೀನಿ, ಅದು ಕೂಡ ಹೇಳ್ಕೊಡ್ತೀನಿ ಬ್ಯಾಲೆನ್ಸ್ ಯಾವ ಥರ ಮಾಡಬೇಕು ಎಕ್ಸಸೈಸ್ಗಳು. ಇದರಲ್ಲೂ ಒಂದು ಹೇಳ್ಕೊಡ್ತೀನಿ, ಇದರಲ್ಲೂ ಒಂದು ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡ್ತೀನಿ. ಬ್ಯಾಲೆನ್ಸಿಂಗ್ ತುಂಬ ಕಷ್ಟ ನೋಡಿ, ಏನೋ ಇನ್ನೂ ನೆಕ್ಸ್ಟ್ ಲೆವೆಲ್ ಇದ್ದಾವೆ ಇವಾಗೆಲ್ಲ. ಎಸ್, ಸ್ಕ್ವಾಟ್ ಎವ್ರಿಡೇ ಮಾಡಬೇಕು ನೋಡಿ, ಆ್ಯಡ್ ಮಾಡ್ಕೊಳ್ಳಿ ನೀವು. ಸ್ಕ್ವಾಟ್ ಆದ ನಂತರ ಸ್ವಲ್ಪ ಹೋಲ್ಡ್ ಕೂಡ ಮಾಡಿ. ಸ್ವಲ್ಪ ಹೋಲ್ಡಿಂಗ್ ಮಾಡ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ. ಆಬ್ಲಿಕ್ ತುಂಬ ಜನ ಹೇಳ್ತಿರ್ತಾರೆ, ಆಬ್ಲಿಕ್ ಮಾಡಿದಾಗ ನಿಮಗೆ ಅದು ಸೈಡ್ ಮಾಡಿದಾಗ ದಪ್ಪ ಆಗುತ್ತೆ, ಆ ಥರ ಏನೂ ಆಗಲ್ಲ ನಿಮಗೆ. ಒಳ್ಳೆ ಫ್ಯಾಟ್ ಕಮ್ಮಿ ಆಗಿ ಲೀನ್ ಆದಾಗ ನಿಮಗೆ ಸಖತ್ತಾಗಿ ಕಾಣುತ್ತೆ. ವಿ ಶೇಪ್ ಬರೋದೇ ಆವಾಗ ನೋಡಿ. ಸೈಡ್ ಫ್ಯಾಟ್ ಹೋದ್ರೇ ತುಂಬ ನೋಡಿ ಬೆಲ್ಲಿ ಡ್ಯಾನ್ಸ್ ಮಾಡೋರು ಎಷ್ಟು ಚೆನ್ನಾಗಿರುತ್ತೆ ಇವಾಗ. ಕರೆಕ್ಟಾಗಿ ವಿ ಶೇಪಲ್ಲಿ ಇರಬೇಕು ನೋಡಿ. ಫಸ್ಟು ಒಂದು ಸೈಡ್ ಸ್ಟ್ರೆಚ್ ಮಾಡಬೇಕು ನೋಡಿ. ಫಸ್ಟು ಸ್ಟ್ರಾಟ್ ರೈಟಲ್ಲಿ ಮಾಡ್ತೀನಿ, ಒಂದು ಕಡೆ ಸ್ಟ್ರೆಚ್ ಆಗಬೇಕು, ಒಂದು ಕಡೆ ಹಿಂಗೆ ಮಾಡಿದಾಗ ಒಂದು ಕಡೆ ಸ್ಟ್ರೆಚ್ ಆಗುತ್ತೆ, ಒಂದು ಕಡೆ ಫೋಲ್ಡ್ ಆಗುತ್ತೆ.
ಫೀಲ್ ಮಾಡಿ ನೋಡ್ಬೇಕು. ಆಮೇಲೆ ಕೋರ್ ಅಬ್ಡಮನ್ ಎಂಗೇಜ್ ಮಾಡ್ಕೋಬೇಕು ನೋಡಿ. ಕೋರ್ ಫುಲ್ ಲೂಸ್ ಇರುತ್ತಲ್ವ, ಲೂಸ್ ಇಟ್ಕೋಬಾರ್ದು. ಕೋರ್ ಫುಲ್ ಟೈಟ್ ಮಾಡಿಕೊಂಡು ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗಬೇಕು. ಹಿಂಗೆ ನೋಡಿ, ಸ್ಟ್ರೆಚ್ ಆಗಿ ಹಿಂಗೆ ಬರಬೇಕು ಒಂದು ಕಡೆ. ಇವಾಗ ನೋಡಿ, ನಾನು ಲೆಫ್ಟ್ ಬೆಂಡ್ ಆಗ್ತಿದ್ದೀನಲ್ವ, ರೈಟ್ ಸ್ಟ್ರೆಚ್ ಆಗುತ್ತೆ, ಲೆಫ್ಟ್ ಫೋಲ್ಡ್ ಆಗುತ್ತೆ. ಆ ಥರ ಫೀಲ್ ಮಾಡಬೇಕು ನೀವು. ಎಂಜಾಯ್, ನೀವು ಎಕ್ಸಸೈಸ್ ಮಾಡ್ಬೇಕಾದ್ರೆ ತುಂಬ ಜನ ಅದನ್ನು ಫೀಲೇ ಗೊತ್ತಾಗಲ್ಲ ಅವ್ರಿಗೆ ಏನು ಮಾಡ್ತಿದ್ದಾರೆ ಅಂತ, ಎಲ್ಲೆಲ್ಲೋ ಹೇಳ್ಬಿಡ್ತಾರೆ. ನಾನು ಕೇಳ್ತಾ ಇರ್ತೀನಿ ಎಲ್ಲಿ ವರ್ಕ್ ಆಗುತ್ತೆ ಅಂತ ಕೇಳಿದ್ರೆ ಎಲ್ಲೆಲ್ಲೋ ಹೇಳ್ಬಿಡ್ತಾರೆ. ಬಟ್ ನೀವು ಕಾನ್ಸಂಟ್ರೇಟ್ ಮಾಡಲ್ಲ. ದಯವಿಟ್ಟು ಕಾನ್ಸಂಟ್ರೇಟ್ ಮಾಡಿ ಏನು ವರ್ಕ್ ಆಗುತ್ತೆ ಅಂತ. ಪ್ರತಿಯೊಂದು ಫೀಲ್ ಗೊತ್ತಾಗಬೇಕು ನಿಮಗೆ. ಹೋಗ್ತಾ ಹೋಗ್ತಾ ಫೇಲ್ಯೂರ್ ಕೈಯಲ್ಲಿ ಫೋರ್ ಆರ್ಮ್ಸ್ ಕೂಡ ವರ್ಕ್ ಆಗ್ತಿರುತ್ತೆ. ಯಾಕಂದರೆ ಹೋಲ್ಡ್ ಮಾಡಿ ರೈಟು ಲೆಫ್ಟು ಮಾಡಬೇಕು ಮತ್ತು ಆಲ್ಟ್ರ್ನೇಟ್ ಮಾಡಬೇಕು. ಸ್ಟ್ರೆಚ್ ಮಾಡಬೇಕು, ಓವರ್ ಸ್ಟ್ರೆಚ್ ಏನು ಬೇಡ, ಸಾಕು. ಇಷ್ಟು ಮಾಡಿದ್ರೆ ನೀವು ಒಳ್ಳೆಯ ನನಗೆ ಫೀಲ್ ಆಗ್ತಾ ಇರುತ್ತೆ. ಸ್ಟ್ರೆಚ್ ನೋಡಿ ಹೆಂಗಾಗುತ್ತೆ ಅಂದರೆ ನಿಮಗೆ ಕೆಲವೊಂದು ಎಕ್ಸಸೈಸ್ ನೋಡೋಕ್ಕೆ ಈಸಿ ಇರುತ್ತೆ, ಬಟ್ ಮಾಡಿದಾಗೆ ಗೊತ್ತಾಗುತ್ತೆ ನಿಮಗೆ. ಇದರಲ್ಲಿ ಐದು ಎಕ್ಸಸೈಸ್ ಹೇಳ್ಕೊಡ್ತೀನಿ, ನೀವು ಮಾಡಿ ತ್ರೀ ಸೆಟ್ ಮಾಡಿ ಆ ಫೀಲ್ ಮಾಡಿ ಆಮೇಲೆ ನನಗೆ ಹೇಳಿ ಯಾವ ಥರ ವರ್ಕ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಎಸ್, ಇದರೆಲ್ಲ ನೋಡಿ ಸೈಡು, ಇದು ಕೂಡ oblique exercise. Second exercise first ಬಂದುಬಿಟ್ಟು ಸೈಡ್ ಬೆಂಡಿಂಗ್ ನೋಡಿ, ಥರ್ಡ್ ಸೆಕೆಂಡ್ ಸಾರಿ ಫಸ್ಟ್ ಬಂದುಬಿಟ್ಟು ಸೈಡ್ ಬೆಂಡಿಂಗ್ ಡಂಬಲ್ ಸ್ಟ್ಯಾಂಡಿಂಗಲ್ಲೇ. ಇದು ಸೆಕೆಂಡ್ ಬಂದುಬಿಟ್ಟು ನೋಡಿ ಹಿಂಗೆ ಹ್ಯಾಂಡ್ ಹೋಲ್ಡ್ ಮಾಡ್ಕೊಂಡು ಶೋಲ್ಡರ್ ಲೆವೆಲ್ ಇಟ್ಕೊಂಡು ಇದು ಕೂಡ ಒಂದೇ ಸೈಡ್ ಫುಲ್ ಸ್ಟ್ರೆಚ್ ಮಾಡಿ. ಫಸ್ಟು ರೈಟ್ ಮಾಡಿ ಟ್ವೆಂಟಿ ಅಥವಾ ಫಿಫ್ಟೀನ್ ಮಾಡಿ, ಕೋರ್ ಟೈಟಾಗಿ ಇಟ್ಕೊಳ್ಳಿ, ಕೋರ್ ಅಬ್ಡಮಲ್ ಎಂಗೇಜ್ ಮಾಡಿಕೊಂಡು ಸ್ಟ್ರೆಚ್ ಮಾಡಿ ಫೀಲ್ ಮಾಡಿ. ಫುಲ್ ಪೆಲ್ವಿಕ್ಕಿಂದ ಫುಲ್ ನಿಮ್ಗೆ ಆಬ್ಲಿಕ್ ನೋಡಿ, ಇಂಟರ್ನಲ್ ಆಬ್ಲಿಕ್ ಮತ್ತು ಎಕ್ಸ್ಟರ್ನಲ್ ಆಬ್ಲಿಕ್ಕು ಒಂದೊಂದು ಹೇಳ್ಕೊಡ್ತೀನಿ ನೆಕ್ಸ್ಟ್ ಹೋಗ್ತಾ ಹೋಗ್ತೇನೆ ಬೇರೆ ಬೇರೆ ಎರಡು ಯಾವ ಥರ ವರ್ಕ್ ಆಗುತ್ತೆ ಅಂತ. ಇದು ನೋಡಿ ಒಂದು ಕಡೆ ಮಾಡಿ, ಫಸ್ಟ್ ರೈಟು ಮಾಡಿ, ಆಮೇಲೆ ಲೆಫ್ಟ್ ಮಾಡಿ, ಆನಂತರ ಆಲ್ಟರ್ನೇಟ್ ಕೂಡ ಮಾಡಿ. First start with right left then alternate ನೋಡಿ. ಬ್ರೀ ಇದಕ್ಕೆಲ್ಲ ಬ್ರೀದ್ ನಾರ್ಮಲ್ ಮಾಡ್ಕೊಳ್ಳಿ ನೀವು. ಸ್ವಲ್ಪ ಸ್ಪೀಡ್ ಮೂಮೆಂಟ್ ಮಾಡ್ತಾ ಇರ್ಬೇಕಾದ್ರೆ ಬ್ರೀದ್ ನಾರ್ಮಲ್ ಮಾಡಿ ಆರಾಮಾಗಿ, ಓಕೆನಾ? ನಿಮಗೆ ಫೀಲ್ ಮಾಡಿ. ಇನ್ನೊಂದು ಅದೇ ಹೇಳ್ತಿರ್ತೀನಿ, ನೀವು ಎಂಜಾಯ್ ಮಾಡಿ ಎಕ್ಸಸೈಸ್ ಮಾಡ್ಬೇಕಾದ್ರೆ ಅದನ್ನು. ಇದು ಮಾತ್ರ ನನಗೆ ಒಳ್ಳೆ ಸ್ಟ್ರೆಚ್ ನೋಡಿ, ಯೋಗ ತಲೆ ಆಡಿಸ್ತಾ ಇರ್ತೀನಿ ನಾನು, ತುಂಬ ಸ್ಟ್ರೆಚ್ ಆಗುತ್ತೆ, ಒಳ್ಳೆ ಫೀಲ್ ಆಗುತ್ತೆ ನಿಮಗೆ, ರಿಸಲ್ಟ್ ಬರುತ್ತಲ್ಲ ಅವಾಗ ನೋಡಿ. ಸ್ವಲ್ಪ ಮಾಡಬೇಕು, ಸ್ವಲ್ಪ ಡಯಟ್ ಮಾಡಬೇಕು, ಒಂಚೂರು ಇನ್ನೂ ಸ್ವಲ್ಪ ಪ್ರೋಟೀನ್ ಆ್ಯಡ್ ಮಾಡಬೇಕು, ಸ್ವಲ್ಪ ಫೈಬರ್ ಆ್ಯಡ್ ಮಾಡಬೇಕು, ಸ್ವಲ್ಪ ಕಾರ್ಬ್ಸ್ನ ಕಟ್ ಮಾಡಬೇಕು. ಹೆಂಡ್ತಿ ಏನು ಇಷ್ಟು ತಿನ್ನಲ್ವಾ ಇಷ್ಟು ತಿನ್ನಲ್ವಾ ಅಂತಾರೆ, ಇನ್ನೂ ಕಟ್ ಮಾಡ್ಬೇಕು ನಾನು, ಇನ್ನೂ ಕಮ್ಮಿ ಮಾಡ್ತೀನಿ ಸ್ವಲ್ಪ ಕಾರ್ಬ್ಸ್ನ ಒಂಚೂರು. ಸ್ವಲ್ಪ ರೈಸ್ ರೆಡ್ ರೈಸೇ ತಿಂತೀನಿ, ಬಟ್ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆಗಿದೆ, ಒಂಚೂರು ಇನ್ನೂ ಸ್ವಲ್ಪ ಕಮ್ಮಿ ಮಾಡಬೇಕು. ಸ್ವಲ್ಪ ಪ್ರೋಟೀನ್ ಫೈಬರ್ ಆ್ಯಡ್ ಮಾಡ್ಕೊಂಡು ಸ್ವಲ್ಪ ಕಾರ್ಬ್ಸ್ ಇರಬೇಕು. ನಾನು ಆ್ಯಕ್ಚುಲಿ ಫ್ಲೋರಲ್ಲಿ ಇರ್ತೀನಿ ನೋಡಿ, ಒಂದು ಏಯ್ಟ್ ಟು ಟೆನ್ ಅವರ್ಸ್ ಇದ್ದಾಗ ಸ್ವಲ್ಪ ಎನರ್ಜಿ ಕಮ್ಮಿ ಡ್ರಾಪ್ ಆಗಿಬಿಡುತ್ತೆ. ಇದು ನೋಡಿ, ಇವತ್ತು ಸ್ವಲ್ಪ ಕೂತ್ ಸ್ಕ್ವಾಟ್ ಪೊಸಿಷನ್ ಸ್ವಲ್ಪ ಫಾರ್ಟಿ ಫೈವ್ ಡಿಗ್ರಿ ಸ್ವಲ್ಪ ಕೂತ್ಕೊಂಡು ನಿಮಗೆ ಒಂಚೂರು ಕೂತ್ಕೊಂಡು ಸೈಡ್ ಮೂಮೆಂಟ್ ನೋಡಿ ನಿಮಗೆ. ಇದು ಮಾಡಿ ಟ್ರೈ ಮಾಡಿ. ಇದು ಬ್ಯಾಲೆನ್ಸಿಂಗಲ್ಲೇ ನೋಡಿ, ಇದನ್ನು ಟ್ರೈ ಮಾಡಿ ನೋಡೋಣ ಯಾರಿಗೆ ಬ್ಯಾಲೆನ್ಸ್ ಗೊತ್ತಾಗುತ್ತೆ ನಿಮಗೆ. ನೋಡಿ ನಾನು ಒಂಚೂರು ನಾನು ಆ ಕಡೆ ಈ ಕಡೆ ಇಂಬ್ಯಾಲೆನ್ಸ್ ಆಗಲಿಲ್ಲ, ಬಟ್ ನೋಡಿ ನೀವು ಕೂಡ ಟ್ರೈ ಮಾಡಿ ನೋಡಿ ಎಷ್ಟು ಇಂಬ್ಯಾಲೆನ್ಸ್ ಆಗುತ್ತೆ ಅಂತ.
ಎಷ್ಟು ಗೊತ್ತಾಗುತ್ತೆ ನಿಮಗೆ ಯಾವ ಥರ ಬ್ಯಾಲೆನ್ಸಿಂಗ್ ಮಾಡಬೇಕು. ಇದರಲ್ಲೇ ಮೂಮೆಂಟ್ ಮಾಡಿ ಪಲ್ಸ್ ಮಾಡಬೇಕು, ಆಫ್ ಆಫ್ ಮೇಲೆ ಮಾಡಿ ಆಮೇಲೆ ಅಲ್ಲೇ ಹೋಲ್ಡ್ ಮಾಡಬೇಕು. ನಿಮಗೆ ರೈಟ್ ಲೆಗ್ ಲೆಫ್ಟ್ ಲೆಗ್ಗು ನಿಮಗೆ ಬ್ರೇಕ್ ತೊಗೊಳ್ಳೋರು ನೆಕ್ಸ್ಟ್ ಲೆಗ್ ಮಾಡಿಬಿಟ್ರೆ ನೀವು ನಿಮ್ಗೆ ಗೊತ್ತಾಗುತ್ತೆ ನೋಡಿ ಏನಿದು ನೋಡೋಕ್ಕೆ ಯಾವ ಥರ ಇರುತ್ತೆ ಅಂತ ಫೀಲ್ ಮಾಡಿ ಗೊತ್ತಾಗುತ್ತೆ. ಇಷ್ಟೇ ಕೂತ್ಕೋಬೇಕು ನೋಡಿ, ಇಷ್ಟು ಕೂತ್ಕೊಂಡು ಕೋರ್ ಅಬ್ಡಮನ್ ಎಂಗೇಜ್ ಮಾಡಿಕೊಂಡು ಜಸ್ಟ್ ಮೂಮೆಂಟ್ ಇಷ್ಟೇ ನೋಡಿ, ಇಷ್ಟೇ ಮಾಡಿ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಇದನ್ನು ಯಾವ ಥರ ಅಂತ. ಇದೊಂಥರ ಚಾಲೆಂಜ್ ಅಂದ್ಕೊಳ್ಳಿ ನೀವು, ಯಾವ ಥರ ಬ್ಯಾಲೆನ್ಸ್ ಇದೆ ಅಂತ ಅದೇ ಗೊತ್ತಾಗುತ್ತೆ. ಈ ಥರನೇ ಮಾಡ್ಬೇಕು. ನಾನು ಹೇಳ್ತಿರ್ತೀನಿ ನೋಡಿ, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಆಮೇಲೆ ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಬೇಕು. ಇದರಲ್ಲಿ ನೀನು ನೆಕ್ಸ್ಟ್ ಲೆವೆಲ್ ಹೋಗಬೇಕು. ಎಸ್, ಇಷ್ಟೇ ನೋಡಿ, ಜಸ್ಟ್ ಅದರಲ್ಲೇ ಆಫ್ ಆಫ್ ನೋಡಿ, ಈ ಕಡೆ ಮಾಡಿ ಆ ಕಡೆ ಮಾಡೋಸತ್ತಿಗೆ ಆ್ಯಕ್ಚುಲಿ ಹಿಂದಿನ ಎರಡು ದಿನ ಲೆಗ್ ಮಾಡಿದ್ದೆ ನಾನು, ಹಿಂದಿನ ದ ಅಯ್ಯೋ ಫುಲ್ ಇವತ್ತು ಬಗ್ ಬಗ್ ಅಂತ ನೋಡಿ, ಅದು ಫೈರ್ ಹತ್ಬಿಡುತ್ತೆ ನಿಮಗೆ. ಫೀಲ್ ಮಾಡಿ ನೋಡಿ, ನೆಕ್ಸ್ಟ್ ನಿಂತ್ಕೊಳಕ್ಕಾಗಲ್ಲ ನಿಮಗೆ. ಮಾಡಿದ್ಮೇಲೆ ಅದು ಟ್ವೆಂಟಿ ಮಾಡಿ, ಆಮೇಲೆ ಆಫ್ ಆಫ್ ಒಂದು ಟೆನ್ ಫಿಫ್ಟೀನ್ ಮಾಡಿ, ಆಮೇಲೆ ಹೋಲ್ಡ್ ಮಾಡಿ ಹಿಂಗೆ ಯಪ್ಪ ಅದು ಫೀಲ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ. ಯಾರಾದರೂ ಒಂದು ಚಾಲೆಂಜ್ ತೊಗೊಳ್ಳಿ, ಬೇಕಾದ್ರೆ ನಂಗೆ ಕಳಿಸಿ ಮಾಡಿಬಿಟ್ಟು ಯಾವ ಥರ ಇದೆ ಅಂತ ಎಕ್ಸ್ಪೀರಿಯೆನ್ಸ್ ಹೇಳಿ ನನಗೆ ಬೇಕಂದರೆ. ಎಸ್, ಇದು ಕೂಡ ನೋಡಿ, ದಯವಿಟ್ಟು ನಾನು ಹೇಳ್ತಾ ಇರ್ತೀನಿ, ದಯವಿಟ್ಟು four to five litre water ಕುಡೀರಿ. ಇವಾಗ ಸಮ್ಮರ್ ಇರೋದ್ರಿಂದ ನಾರ್ಮಲು ಕುಡಿಬೇಕು. ಈ ಟೈಮಲ್ಲಿ ನಿಮಗೆ ಡ್ರೈ ಫೀಲ್ ಜಾಸ್ತಿ ಆಗುತ್ತೆ, ದಯವಿಟ್ಟು ನೀರು ಕುಡಿಬೇಕು. ದಯವಿಟ್ಟು ತುಂಬ ಜನ ನೀರು ಕುಡಿಯಲ್ಲ, ದಯವಿಟ್ಟು ನೀರು ಕುಡೀರಿ. ಕರೆಕ್ಟಾಗಿ ನೀರು ಕುಡಿಬೇಕು. ನಿಮ್ಗೆ ಯಾವಾಗ ಡ್ರೈ ಫೀಲ್ ಆಗುತ್ತೋ ಅವಾಗ ಕೊಡಬೇಕು. ಆಮೇಲೆ ವಾಶ್ರೂಮ್ಗೂ ಹೋಗ್ತಾ ಇರಬೇಕು. ನೀವು ಡ್ರೈ ನೀರು ಕುಡಿದ್ಬಿಟ್ರೆ ನಿಮಗೆ ಸ್ಕಿನ್ನಿಂದ ಹಿಡ್ಕೊಂಡು ಎಲ್ಲ ಥರ ನಿಮಗೆ ವೆಯ್ಟ್ ಲಾಸ್, ಫ್ಯಾಟ್ ಲಾಸಿಗೆ ತುಂಬ ಹೆಲ್ಪ್ ಆಗೋದು ಹಂಗೆ ನೋಡಿ. ಎಲ್ಲ ಹೆಲ್ದಿಗೆ ಇಂಟರ್ನಲ್ ಆರ್ಗನ್ಸ್ ಬೇಕಾಗಿದೆ ನೀರು. ನೀರು ಚೆನ್ನಾಗಿ ಕುಡಿ, ಡಯಟ್ ಮಾಡಿ ಕರೆಕ್ಟಾಗಿ. ಇದು ನೋಡಿ, ನೆಕ್ಸ್ಟ್ ಸ್ಟ್ಯಾಂಡಿಂಗಲ್ಲೇ ನೀವು ಜಸ್ಟ್ ಈಗ ಸೈಡ್ ಲೆಗ್ ಇಟ್ಕೊಂಡು ಕಾಲು ಕರೆಕ್ಟಾಗಿ ಇಟ್ಕೊಂಡು ಇಷ್ಟೇ ನೋಡಿ, ಸೈಡ್ ಮೂಮೆಂಟ್ ಮಾಡೋದು ನೋಡಿ. ಇದು ಇಂಟರ್ನಲ್ ಆಬ್ಲಿಕ್ಕು ಮತ್ತು ಎಕ್ಸ್ಟರ್ನಲ್ ಆಬ್ಲಿಕ್ ಅಂತ ಹೇಳ್ತಾ ಇದ್ದೆ ನೋಡಿ. ಇದು ನೋಡಿ, ಸ್ವಲ್ಪ ಸ್ಟ್ಯಾಂಡಿಂಗ್ ಎಲ್ಲ ಮಾಡಿ, ಬೇಕಂದ್ರೆ ಬೆಂಡಾದರೆ ಒಂದು ಚೂರು ಮಾಡಿ, ಸ್ಟ್ಯಾಂಡಿಂಗ್ ಎಲ್ಲ ಮಾಡಿ ಓಕೆ. ಇದರಲ್ಲೂ ಅಷ್ಟೇ ನೋಡಿ, ಬೇಕಂದ್ರೆ ಇದರಲ್ಲಿ ಪಲ್ಸ್ ಹೋಲ್ಡ್ ಮಾಡೋಕ್ಕಿಂತ ರೆಪ್ಸ್ ಜಾಸ್ತಿ ಮಾಡಿ, ಬೇಕಂದರೆ ತರ್ಟಿ ಟು ಫಿಫ್ಟಿ ಕೌಂಟ್ಸ್ ಮಾಡಿ. ಫಸ್ಟ್ ಹ್ಯಾಂಡ್ಸ್ ಮೂಮೆಂಟ್ ಸೈಡ್ ನಿಮಗೆ ಒಳ್ಳೆ ಫ್ಯಾಟ್ ಬರ್ನ್ ಗೊತ್ತಾಗುತ್ತೆ, ಒಳ್ಳೆ ಶೇಪ್ ಬರುತ್ತೆ ನೋಡಿ ನಿಮಗೆ. ಅದ್ರ ಜೊತೆಗೆ ಡಯಟ್ ಇಟ್ಕೋಬೇಕು ನೀವು, ವರ್ಕೌಟ್ ಆಗುತ್ತೆ. ಅದ್ರ ಜೊತೆಗೆ ಡಯಟ್ ಮಾಡಿದಾಗ ಆವಾಗ ನಿಮಗೆ ಫ್ಯಾಟ್ನ ಕಟ್ಟಾಗಿ ಲೀನಾಗಿ ಒಳ್ಳೆ ಶೇಪಿಗೆ ಬರ್ತೀರ. ತುಂಬ ಜನ ವೆಯ್ಟ್ ಟ್ರೈನಿಂಗ್ ಮಾತ್ರ ಮಾಡ್ತಾರೆ, ಇಲ್ಲ ಜಸ್ಟ್ ಕಾರ್ಡಿಯೋದಲ್ಲೇ ವರ್ಕ್ ಆಗಿಬಿಡುತ್ತೆ ಫ್ಯಾಟು. ಕಾರ್ಡಿಯೋ ಮಾಡಿಬಿಡ್ತೀವಲ್ವ, ಟ್ರೆಡ್ಮಿಲ್ ಮಾಡಿದ್ರೆ ಹೋಗ್ಬಿಡುತ್ತೆ ಹೊಟ್ಟೆ. ಟ್ರೆಡ್ಮಿಲ್ ಮಾಡಿದ್ರೆ ನಿಮಗೆ ಅದು ಓವರಾಲ್ ಪರ್ಟಿಕ್ಯುಲರಾಗಿ ವರ್ಕ್ ಆಗಲ್ಲ ನಿಮಗೆ. ಇದು ನೋಡಿ, ಪರ್ಟಿಕ್ಯುಲರ್ ಏನು ಮಾಡ್ತಿರ್ತೀವಿ ಅಲ್ಲಿ ಅದು ಬಂದ್ಬಿಟ್ಟು ನಿಮಗೆ ಅಲ್ಲಿ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ನಿಮ್ಮ ಸ್ಟ್ಯಾಮಿನಾ ನೋಡಿ, ಇವಾಗ ವೆಯ್ಟ್ ಟ್ರೈನಿಂಗ್ ಮಾಡಿದಾಗ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಕಾರ್ಡಿಯೋ ಮಾಡಿದಾಗ ನಿಮಗೆ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ.
ಇದು ತಿಳ್ಕೊಬೇಕು. ಅಲ್ಲೆಲ್ಲ ವರ್ಕ್ ಆಗುತ್ತೆ ನಿಮಗೆ, ಫ್ಯಾಟ್ ಕೂಡ ಲಾಸ್ ಆಗುತ್ತೆ, ನಿಮ್ಮ ಮಸಲ್ ಕೂಡ ಹೋಗುತ್ತೆ, ನಿಮಗೆಲ್ಲ ಆಗುತ್ತೆ. ಅದ್ರ ಜೊತೆಗೆ ಡಯಟ್, ನೀವು ವೆಯ್ಟ್ ಟ್ರೈನಿಂಗ್ ಮಾಡಿ ಕಾರ್ಡಿಯೋ ಮಾಡಿದ್ರೆ ಸೂಪರು. ಅವಾಗ ಮಸಲ್ ಮಾಸ್ ಹೈ ಇರುತ್ತೆ, ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಇರುತ್ತೆ, ಅವಾಗ ಸ್ಟ್ಯಾಮಿನಾ ಬಿಲ್ಡ್ ಆಗಿರುತ್ತೆ, ಸ್ಟ್ರೆಂತು ಇರುತ್ತೆ. ನೀವು ಒಳ್ಳೆ ಡಯಟ್ ಮಾಡಿ ಹಂಗೆ ಮಾಡಬೇಕು. ಕೆಲವ್ರು ಏನು ಮಾಡ್ಬಿಡ್ತಾರೆ, ಬರೇ ಓಡ್ತಾನೆ ಇರ್ತಾರೆ, ಓವರ್ ವೆಯ್ಟ್ ಇರ್ತಾರೆ, ದಪ್ಪ ದಪ್ಪ ಓಡ್ತಾರೆ, ಆಮೇಲೆ ನೀ ಪೇನು, ಆ್ಯಂಕಲ್ ಪೇನು, ಇವೇ ಪ್ರಾಬ್ಲಮ್ ನೋಡಿ. ದಯವಿಟ್ಟು ವೆಯ್ಟ್ ನೀವಿದ್ದಾಗ ಓಡೋಕೆ ಹೋಗಬೇಡಿ. ದಯವಿಟ್ಟು ಟ್ರೈನರ್ನ ಕೇಳಿ, ನಿಮಗೆ ಕರೆಕ್ಟಾಗಿ ಗೈಡ್ ಮಾಡ್ತಾರೆ. ನಿಮಗೆ ಅಫೋರ್ಡ್ ಮಾಡೋಕ್ಕಾದರೆ ದಯವಿಟ್ಟು ಪರ್ಸನಲ್ ಟ್ರೈನಿಂಗ್ ತೊಗೊಳ್ಳಿ, ಟ್ರೈನರ್ ಕೂಡ ಹೆಲ್ಪ್ ಆಗುತ್ತೆ. ಓಕೆನಾ? ಪಾಪ ಬೇಸಿಕ್ ಸಂಬಳ ತುಂಬ ಕಮ್ಮಿ ಇರುತ್ತೆ, ನೀವು ಟ್ರೈನರ್ ಏನೋ ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಹೆಲ್ಪ್ ಅಂದರೆ ಇದೇ ಥರ ಮಾಡಿ. ನಿಮಗೆ ದಯವಿಟ್ಟು ಎಲ್ಲೆಲ್ಲೋ ಖರ್ಚು ಮಾಡ್ತೀರಾ, ಆದರೆ ನಿಮಗೆ ಪರ್ಸನಲ್ ಟ್ರೈನಿಂಗ್ ತೊಗೊಳ್ಳಿ ಅಲ್ವಾ, ಅವರು ಕೂಡ ನಮಗೆ ಹೆಲ್ಪ್ ತುಂಬ ಹೆಲ್ಪ್ ಆಗುತ್ತೆ. ಪರ್ಸನಲ್ ಟ್ರೈನಿಂಗ್ ತೊಗೊಂಡ್ರೆ ಒಳ್ಳೆ ಸರ್ವಿಸ್ ಕೊಡ್ತಾರೆ ನಿಮಗೆ. ಒಂದು ಸತಿ ಬೇಕಂದ್ರೆ ಟ್ರಯಲ್ ತೊಗೊಂಡು ನೋಡಿ ನಿಮಗೆ ಸರ್ವಿಸ್ ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಪರ್ಸನಲ್ ಟ್ರೈನಿಂಗಲ್ಲಿ ತುಂಬ ಕೇರ್ ಮಾಡಿಕೊಂಡು ತುಂಬ ಪರ್ಟಿಕ್ಯುಲರ್ ನಿಮ್ಮ ಸ್ಕೆಡ್ಯೂಲ್ ಎಲ್ಲ ಬೇರೆ ಥರನೇ ತೊಗೊಂಡ್ಬಿಡ್ತಾರೆ. ಈ ಥರ ನೋಡಿ, ಸೊಂಟ ಮೂಮೆಂಟ್ ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಜಸ್ಟ್ ಫುಲ್ ಸ್ಟ್ರೆಚ್ ಮಾಡಿ, ಹ್ಯಾಂಡ್ ಸ್ಟ್ರೈಟ್ ಮಾಡಿ ಇಟ್ಕೊಂಡು ಬರೀ ಪೆಲ್ವಿಕ್ ಫುಲ್ ಸ್ಟ್ರೆಚ್ ಆಗುತ್ತೆ. ಪೆಲ್ವಿಕ್ ಅಂದ್ರೆ ಆಬ್ಲಿಕ್ ಫುಲ್ ನೋಡಿ, ನಿಮಗೆ ಪೆಲ್ವಿಕ್ಕಿಂದ ಇಟ್ಕೊಂಡು ಕೋರ್ ಅಬ್ಡಮಲ್ ಎಂಗೇಜ್ ಮಾಡ್ಕೊಳ್ಳಿ, ಸ್ಟ್ರೆಚ್ ಮಾಡಿ. ನೋಡೋಕ್ಕೆ ಇದು ಈಸಿಯಾಗಿದೆ, ಬಟ್ ನೀವು ಮಾಡಿ ನೋಡಿ ಸೂಪರಾಗಿರುತ್ತೆ. ಒಳ್ಳೆ ಫ್ಯಾಟ್ ನೋಡಿ, ಸೈಡ್ ಬರ್ನ್ ಆಗೋದು ನಿಮಗೆ, ಕಿತ್ಕೊಂಡ್ಬಿಡುತ್ತೆ ನಿಮಗೆ. ಇದು ಮಾಡಿ ನೋಡೋಣ, ನಿಮಗೆ ಚಾಲೆಂಜ್ ನಿಮಗೆ. Right twenty, left twenty, alternate twenty one ಸ್ಟ್ರೆಚಲ್ಲಿ ಮಾಡಿ ನೀವು ನನಗೆ ಹೇಳಿ. ನಿಮಗೆ ಮಾಡಿದೆ ಸರ್ ನಾನು ಅಂತೇಳಿ, ನೀವು ಮಾಡಿದೆ ಲಿಂಗು ಅಂತ ಹೇಳಿ ನೀವು, ನಾನು ಒಪ್ಕೊತೀನಿ ನೋಡಿ ಯಾವ ಥರ ಇದೆ ಅಂತ. ಅಳ್ಳಾಡ್ಬಿಡುತ್ತೆ ನಿಮಗೆ. ಟೂ ಪಾಯಿಂಟ್ ಫೈವ್ನೇ ಅದು ಇರೋದು, ಬಟ್ ನಿಮಗೆ ಕೆಲವೊಂದು ಎಕ್ಸಸೈಸ್ ಹೇಳ್ತಿರ್ತೀನಿ, ಒನ್ ಕೆ ಜಿ ಕೂಡ ನಿಮ್ಮನ್ನು ಊಸ್ಟ್ ಮಾಡಿಬಿಡುತ್ತೆ. ಕೆಲವೊಂದು ಎಕ್ಸಸೈಸ್ ಏನು ಒನ್ ಕೆ ಜಿ ಏನು ಹಿಂಗೆ ಇಟ್ಟು ಆಟ ಆಡ್ತಾರೆ, ಬಟ್ ನೀವು ಮಾಡಿ ನೋಡಿ ಅದು ಒನ್ ಕೆ ಜಿ ಬೆಲೆ ಗೊತ್ತಾಗುತ್ತೆ. ಯಾವತ್ತೂ ಅದಕ್ಕೆ ಆದಂಥ ರೆಸ್ಪೆಕ್ಟ್ ಇರುತ್ತೆ ಡ ವೆಯ್ಟ್ಸ್ಗೆ ಅಲ್ವಾ. ಯಾವುದೋಕೆ ಅನ್ನಕ್ಕೆ ಹೋಗ್ಬಾರ್ದು ಆ ಥರ. ಎಸ್, ನಾನು ಹೇಳ್ತಾ ಇದ್ದೆ ನಿಮಗೆ ಪರ್ಸನಲ್ ಟ್ರೈನಿಂಗ್ ದಯವಿಟ್ಟು, ಆದರೆ ನೀವು ತೊಗೊಳ್ಳಿ, ನೀವು ನೋಡ್ಕೊಳ್ಳಿ ಒಂದು ಸತಿ ಟ್ರೈ ನಿಮ್ಗೆ ಅಫೋರ್ಡ್ ನೋಡಿ ಆಗುತ್ತೆ ಆದರೆ ತೊಗೊಳ್ಳಿ, ಇಲ್ಲಾಂದರೆ ಬೇಡ, ಪರವಾಗಿಲ್ಲ. ಬೇಸಿಕ್ ಜನರಲ್ಲಿ ಹೇಳ್ಕೊಡ್ತಾರೆ, ಆದರೆ ಒಂಥರ ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಬೇಸಿಕ್ ಸ್ಯಾಲ್ರಿ ಕಮ್ಮಿ ಇರುತ್ತೆ ರೀ ಟ್ರೈನರ್ಗೆ. ದಯವಿಟ್ಟು ಇದನ್ನು ತೊಗೊಂಡ್ರೆ ತುಂಬ ಹೆಲ್ಪ್, ಇದೇ ಥರ ಹೆಲ್ಪ್ ಮಾಡ್ದಂಗೆ ಸರ್ವಿಸ್ ಚೆನ್ನಾಗಿರುತ್ತೆ ನಿಮಗೆ. ಅದ್ರ ಜೊತೆಗೆ ನೀವು ಒಳ್ಳೆ ರಿಸಲ್ಟ್ ಬರುತ್ತೆ. ಏನು ಗೋಲ್ ರೀಚ್ ಆಗಬೇಕಂತಿದ್ರೋ ಖಂಡಿತ. ಇವಾಗ ತುಂಬ ಜನ ಅಂತಿರ್ತಾರೆ ಮದುವೆ ಆಗೋದಿರುತ್ತೆ, ಅದು ಇರುತ್ತೆ, ಇದಿರುತ್ತೆ, ಬೇಗ ಆಗಬೇಕು ಅಂತಿರ್ತಾರೆ. ಬಟ್ ನಿಮಗೆ ಎಫರ್ಟ್ ಹಾಕ್ತಾರೆ ತುಂಬ ನಿಮಗೆ. ಆಮೇಲೆ ಬೇರೆ ಥರ ನಿಮಗೆ ಎಕ್ಸಸೈಸ್ ಡಿಸೈನ್ ಮಾಡ್ತಾರೆ ನಿಮಗೆ. ನಿಮ್ಗೆ ಯಾವ ಥರ ಅನಾಲಿಸಿಸ್ ಮಾಡಿಕೊಂಡು ಬೇರೆ ಬೇರೆ ಎಕ್ಸಸೈಸ್ ಏನು ಮಾಡಿಸ್ಬೋದು ಇವರಿಗೆ ಎಲ್ಲ ಪ್ರತಿಯೊಂದು ಟ್ರ್ಯಾಕ್ ಮಾಡ್ತಾರೆ. ಡಯಟಿಂದ ಇಟ್ಕೊಂಡು ನಿಮ್ಮ ಎಕ್ಸಸೈಸ್ ಇಟ್ಕೊಂಡು ಫಾಲೋಅಪ್ ಮಾಡೋದು ಪ್ರತಿಯೊಂದು ಪರ್ಸನ್ ಟ್ರೈನಿಂಗಲ್ಲೇ. ಅದಕ್ಕೆ ಹೇಳೋದು ನೆಕ್ಸ್ಟ್ ಲೆವೆಲ್ ಸರ್ವಿಸ್ ಇರುತ್ತೆ. ದಯವಿಟ್ಟು ಆದರೆ ತೊಗೊಳ್ಳಿ ಪರ್ಸನ್ ಟ್ರೈನಿಂಗು. ಓಕೆ, ಕಾರ್ಡಿಯೋ ನೋಡಿ, ದಯವಿಟ್ಟು ನಾನು ಹೇಳ್ತಾ ಇರ್ತೀನಿ, ಸ್ಟ್ರೆಂತ್ ಇರಬೇಕು, ಫ್ಲೆಕ್ಸಿಬಿಲಿಟಿ ಇರಬೇಕು, ಸ್ಟ್ಯಾಮಿನಾ ಇರಬೇಕು. ಇವಾಗ ಹೇಳ್ತಾ ಇದ್ದೆ, ಕಾರ್ಡಿಯೋ ಮಾಡಿದಾಗ ನಿಮಗೆ ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ.
ಓವರಲ್ಲು ನಾನು ಹೇಳ್ತಾ ಇರೋದು ಇಲ್ಲಿ ಕ್ಯಾಲ್ರಿ ಕೂಡ ಬರ್ನ್ ಆಗುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಮಾಡಿದ್ರೆ ನಿಮ್ಗೆ ಕ್ಯಾಲ್ರಿ ಬರ್ನ್ ಆಗುತ್ತೆ, ಫ್ಯಾಟ್ ಬರ್ನ್ ಆಗುತ್ತೆ, ಮಸಲ್ ಕೂಡ ಹೋಗುತ್ತೆ, ಎಲ್ಲ ಓವರಾಲ್ ಇದು ಸ್ಟ್ಯಾಮಿನಾ ಬಿಲ್ಡ್ ಆಗುತ್ತೆ. ಪರ್ಟಿಕ್ಯುಲರ್ ತೊಗೊಳ್ಳಲ್ಲ ಇದೆಲ್ಲ, ಪರ್ಟಿಕ್ಯುಲರ್ ಅಂದರೆ ಹಾರ್ಟ್ ಮೇನ್ ತೊಗೊಳ್ಳೋದು. ಅದು ನಿಮ್ಮ ಸ್ಟ್ಯಾಮಿನಾ ಬಿಲ್ಡ್ ಹೆಲ್ಪ್ ಮಾಡುತ್ತೆ. ಕಾರ್ಡಿಯೋ ಬಂದುಬಿಟ್ಟು ಮಾಡಬೇಕು, ಲೆಗ್ ಮೂಮೆಂಟ್ ಆಗುತ್ತೆ, ಕಾಫ್ ಅದೆಲ್ಲ ಓವರಾಲ್ ಬ್ಲಡ್ ಪ್ರೆಷರ್. ಬಟ್ ಅದೆಲ್ಲ ನಿಮಗೆ ಕಾರ್ಡಿಯೋ ಸ್ಟ್ಯಾಮಿನಾನೇ ಬಿಲ್ಡ್ ಆಗೋದಲ್ಲಿ. ಪರ್ಟಿಕ್ಯುಲರ್ ಸ್ಟ್ರೆಂತ್ ಎಕ್ಸಸೈಸ್ ಮಾಡಿದ್ರೇ. ಮತ್ತು ದಯವಿಟ್ಟು ಓವರ್ ವೇಟ್ ಇರೋದು ದಯವಿಟ್ಟು ಓಡೋಕೆ ಹೋಗಬೇಡಿ, ಟ್ರೈನರ್ನ ಕೇಳಿ ಹೇಳ್ಕೊಡ್ತಾರೆ ಕರೆಕ್ಟಾಗಿ ಏನು ಮಾಡಬೇಕು ಅಂತ. ಆಮೇಲೆ ವೆಯ್ಟ್ ಟ್ರೈನಿಂಗ್ ಮಾಡಿ, ಫ್ಲೆಕ್ಸಿಬಿಲಿಟಿ ಮಾಡಿ, ಕೋರ್ ಸ್ಟ್ರೆಂತ್ ಮಾಡಿ, ಆಬ್ಲಿಕ್ ಮಾಡಿ, ಬ್ಯಾಲೆನ್ಸಿಂಗ್ ಎಕ್ಸಸೈಸ್ ಮಾಡಿ, ಬೇರೆ ಬೇರೆ H I T high intense exercise ಮಾಡಿ. ಆ ಥರ ಇರಬೇಕು, ಫಿಟ್ಟಾಗಿರಬೇಕು ನೋಡೋಕ್ಕೆ. ಕೆಲವರು ನೋಡೋಕೆ ಮಾತ್ರ ಎಷ್ಟು ಲೂಸ್ ಲೂಸ್ ಇರುತ್ತೆ ಗೊತ್ತಾ ಬಾಡಿ. ಹಾಗೆಲ್ಲ ಮಾಡಿದ್ರೆ ಫುಲ್ಲು ಇಳೆ ಬಿದ್ದುಬಿಡುತ್ತೆ ನೋಡಿ. ಎಲ್ಲ ಮಸಲ್ ಇರಬೇಕು, ಫಿಟ್ಟಾಗಿರ್ಬೇಕು, ಆ್ಯಕ್ಟಿವ್ ಆಗಿರಬೇಕು. ಯಾರಾದರೂ ಚೇರಿಂದ ಕೂತ್ರೆ ಎಸ್ ಲಿಂಗು ಅಂದರೆ ಕ್ವಿಕ್ ಆಗಿರಬೇಕು, ಅದು ಎನರ್ಜಿ, ಆ್ಯಕ್ಟಿವ್ ಆಗಿರಬೇಕು. ನೋಡಿ, ನಾವೇ ಆ್ಯಕ್ಟಿವ್ ಆಗಿ, ಟ್ರೈನರ್ ಕೂಡ ಆ್ಯಕ್ಟಿವ್ ಆಗಿರಲಿಲ್ಲ ಅಂದ್ಕೊಳ್ಳಿ ನಿಮಗೆ. ಇವಾಗ ನಾನು ಆ್ಯಕ್ಟಿವ್ ಆಗಿದ್ರೇ ತಾನೇ ಫುಲ್ ಕ್ವಿಕ್ ಆಗಿರ್ಬೇಕು ನಾನು. ಅದು ಬೇರೆ ಲೆವೆಲ್ ಇರುತ್ತೆ ನಿಮಗೆ ಸ್ಟ್ರೆಂತು, ಸ್ಟ್ಯಾಮಿನಾ, ಕ್ವಿಕ್ಕಾಗಿ ಯಾವಾಗಲೂ ಫಿಟ್ ಆಗಿರೋನು ಹಾಗೇ ಇರುತ್ತೆ ನೋಡಿ. ಏನಪ್ಪ ಇವರು ಟಕ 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 ಏನು ಕೆಲಸ ಮಾಡ್ತಾರೆ ಅಂತ ಹಂಗೆ. ದಯವಿಟ್ಟು ಆರೋಗ್ಯಕರ ಆಹಾರ ತಿನ್ನಿ, ಡಯಟ್ ಮಾಡಿ, ಒಳ್ಳೆ ಡಯಟ್ ಮಾಡಿ. ತಿನ್ನಂಥ ಮನೇಲೇ ತಿನ್ನಂಥ ಫುಡ್ಡೇ ರಾಗಿ, ಜೋಳ, ನವಣೆ, ಸಜ್ಜೆ ಇದೇ ಥರ ತಿನ್ನಿ, ಬೇರೆ ಏನೂ ಇಲ್ಲ. ಅದೇ ಆರೋಗ್ಯಕರ ಆಹಾರ, ಅದೇ ನ್ಯೂಟ್ರಿಷನಲ್ಲು. ನ್ಯೂಟ್ರಿಷನಲ್ ಅಂದರೆ ಅದನ್ನೇ ಫೈಬರ್ ಇರಬೇಕು, ಕಾರ್ಬ್ಸ್ ಇರಬೇಕು, ಮತ್ತು ಪ್ರೋಟೀನ್ ಇರಬೇಕು, ಬ್ಯಾಲೆನ್ಸಾಗಿ ಮಿನರಲ್ಸು ಮತ್ತು ವಿಟಮಿನ್ಸು, ಈ ಥರ ಬ್ಯಾಲೆನ್ಸಾಗಿ ಫುಡ್ ತಿಂದುಬಿಟ್ರೆ ಸೂಪರ್ ನೀವು, ಬೇರೆ ಅವಶ್ಯಕತೆನಿಲ್ಲ. ಸ್ವಲ್ಪ ಜಂಕ್ ಫುಡ್ನ ಅವಾಯ್ಡ್ ಮಾಡಿ. ತಿಂದರೂ ಕೂಡ ತುಂಬ ಜನ ಮಟನ್ ಕೂಡ ತಿಂತೀರ, ತಿನ್ನೋಕೆ ಹೋಗ್ಬೇಡಿ. ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ, be positive. ನೆಕ್ಸ್ಟ್ ಲೆವೆಲ್ ಹೇಳ್ಕೊಡ್ತೀನಿ.